ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾ ವಿಡಿಯೋ ಏನಂದರೆ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮಾಗಣಗೇರಿ ಗ್ರಾಮದ ಒಬ್ಬ ಒಂದು ಉನ್ನತ ಪ್ರತಿಮೆ ಇವತ್ತು ಜೀ ಕನ್ನಡ ಕಾಮಿಡಿ ಶೋಗೆ ಸೆಲೆಕ್ಟ್ ಆಗಿದ್ದಾರೆ ಉಲ್ಲಾಸ್ ಅವರು. ಉಲ್ಲಾಸ್ ಅವರಿಗೆ ಒಂದು ಉನ್ನತ ಸ್ಥಾನ, ಕರ್ನಾಟಕ ಜನ ಎಲ್ಲ ಅವರಿಗೆ ಪ್ರೀತಿ ಪ್ರೋತ್ಸಾಹಿಸಿ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗುವ ಅವಕಾಶ ಮಾಡಿಕೊಳ್ಳಬೇಕೆಂದು ಈ ಮೂಲಕ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಯಾರೋ ಮಕ್ಕಳು ಶೋಗೆ ಬರೋರೆಲ್ಲ ಕರ್ಕೊಂಡ್ ಬಂದಿದ್ಯಾ?
ಮದುವೆ ವಯಸ್ಸಿಗೆ ಬಂದೇನ್ರಿ ಸರ್.
ಹಿಂಗನ್ನ ಇಲ್ಲ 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 ಇಲ್ಲ.
ನಾನು ಉತ್ತರ ಕರ್ನಾಟಕದ ಹುಲಿ ಉಲ್ಲಾಸ್ರಿ. ನಾ ಬಸ್ನಾಗ ಹೊಂಟಾಗಿಲ್ಲ. ಈ ಅಂಟಿಗಳು ಇರ್ತಾರಲ್ರಿ, ಹಿಂಗೆಲ್ಲ ಮುದ್ದು ಮಾಡ್ತಾರ್ರಿ, ರಪ್ಪನ ಕರೆಂಟ್ ಪಾಸ್ ಆದಂಗ ಆತದ್ರಿ, ತೊಡಿ ಮ್ಯಾಗ ಕುಡ್ಸತ್ತಾರ್ರಿ ಸರ.
MSc ಮಾಡಿದ್ದಾರೆ, BEd ಮಾಡಿದ್ದಾರೆ, ನೂರಾರು ಜನ ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯೆಯನ್ನ ಧಾರೆ ಎಳಿತಾ ಇದ್ದಾರೆ.
ಬರಲಿ, ನಮ್ಮ ಸ್ಟೇಜ್ಗೆ ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟೆಡ್ ಫೆಲೋ ಸಿಕ್ಕಿದಾನಪ್ಪ.